ಶ್ರೀ ಮುಕುಂದನ ಮಹಿಳೆ ಲಕುಮಿ ಮಹಾಮಹಿಮೆಗೆ ನೆಂಬೆ ಬ್ರಹ್ಮೇಶಾಮರೇಂದ್ರರ ಸೃಷ್ಟಿ ಸ್ಥಿತಿ ಲಯಗೈಸಿ ಅವರವರ ಧಾಮಗಳ ಕಲ್ಪಿಸಿ ಕೊಡುವಳ ಜರಾಮರಣಳಾಗಿದ್ದು ಸರ್ವಸ್ವಾಮಿ ಮಮ ಗುರುವೆಂದು ಪಾಸನೆ ಮಾಳ್ಪಳಚ್ಯುತನ.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾ ಪ್ರತಿಮಾದ್ಯಾದಿ ವರದೇಶ ವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ 12. ಶ್ರೀ ಮುಕುಂದನ ಮಹಿಳೆ ಲಕುಮಿ ಮಹಾಮಹಿಮೆಗೇನೆಂಬೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಮುಕುಂದನ ಮಹಿಳೆ ಶ್ರೀ ಮಹಾಲಕ್ಷ್ಮೀ ದೇವಿಯರ ಮಹಾತ್ಮೆ ತಿಳಿಸುತ್ತಾರೆ. ಶ್ರೀ ಮುಕುಂದನ ಸರ್ವ ಮುಕ್ತಿಯೋಗ್ಯ ಜೀವರ ಅನಾದಿ ಕರ್ಮ ಬಂಧನವನ್ನು ಕಳೆದ ಅವರ ಸ್ವರೂಪಗತ ಆನಂದಾಭಿವ್ಯಕ್ತಿಪರೂಪವಾದ ಮುಕ್ತಿಯನ್ನು ಕೊಡುವನಾದ್ದರಿಂದ ಪರಮಾತ್ಮನು ಮುಕುಂದನಾಮಕನು. ಮುಕು ಎಂದರೆ ಮುಕ್ತಿ, ದ ಎಂದರೆ ಪ್ರದನು. ಮಹಿಳೆ ಲಕುಮಿ ಶ್ರೀ ಮುಕುಂದ ನಾಮಕನಾದ ಶ್ರೀ ಪರಮಾತ್ಮನ ನಿತ್ಯ ವಿಯೋಗಿನಿಯಾದ ನಿಜ ಪತ್ನಿ ಶ್ರೀ ಲಕ್ಷ್ಮೀದೇವಿಯರು. ತ್ರಿಗುಣಾಭಿಮಾನಿಗಳಾದ ಜಗಜ್ಜನನಿಯಾದ ಶ್ರೀ ರಮಾದೇವಿಯರಿಗೆ ಲಕ್ಷ್ಮೀ ಎಂಬ ನಾಮ. ಮಹಾಮಹಿಮೆಗೇನೆಂಬೆ ಶ್ರೀ ಮುಕುಂದನ ಮಹಿಳೆ ಮಹಾಲಕ್ಷ್ಮೀ ದೇವಿಯರ ಮಹಿಮೆ ಅಪಾರ ಅಸದೃಶ. ಬ್ರಹ್ಮಾದಿ ಸಮಸ್ತ ಜೀವಕೋಟಿ ಪ್ರವಿಷ್ಟರಾದ ಚೇತನ ವರ್ಗದಲ್ಲಿ ಶ್ರೀ ಲಕ್ಷ್ಮೀದೇವಿಯರಿಗೆ ಸರಿಸಮಾನ ಮಹಿಮಾ ಸಂಪನ್ನರಾದವರು ಯಾರ್ಯಾರೂ ಇಲ್ಲವೇ ಇಲ್ಲ. ಪರಮ ಮಹಿಮಾ ಸಂಪನ್ನರು ಪರಮೇಶ್ವರನ ಪತ್ನಿ ಶ್ರೀರಮಾ. ಅವರ ಮಹಿಮೆ ವರ್ಣನಾತೀತ. ಬ್ರಹ್ಮ ಈಶ ಅಮರೇಂದ್ರರ ಬ್ರಹ್ಮದೇವರು, ಈಶನಾಮಕರಾದ ರುದ್ರದೇವರು, ಸುರಪತಿಗಳಾದ ಇಂದ್ರದೇವರು, ಅಮರ ಇಂದ್ರ ಸುರರಿಗೆ ಪ್ರಭು ಇತ್ಯಾದಿ ಸಮಸ್ತ ದೇವತೆಗಳ ಸೃಷ್ಟಿಪಾಲನೆ ಸಂಹಾರಾದಿಗಳು ಈಶನಾಜ್ಞೆಯಿಂದ ಶ್ರೀರಮಾದ್ವಾರವೇ ನಡೆಯುವುದು. ಸೃಷ್ಟಿ ಸ್ಥಿತಿ ಲಯಗೈಸಿ ಶ್ರೀ ಲಕ್ಷ್ಮೀದೇವಿಯರು ಚಿತ್ಪ್ರಕೃತಿ ರೂಪರು, ಮೂಲ ಪ್ರಕೃತಿಗೆ ಅಭಿಮಾನಿಗಳು. ಮೂಲ ಪ್ರಕೃತಿಯು ತ್ರಿಗುಣಾತ್ಮಕವಾದದ್ದು. ಶ್ರೀರೂಪದಿಂದ ಸತ್ವಗುಣಕ್ಕೆ, ಭೂರೂಪದಿಂದ ರಜೋಗುಣಕ್ಕೆ ಮತ್ತು ದುರ್ಗಾ ರೂಪದಿಂದ ತಮೋಗುಣಕ್ಕೆ ಅಭಿಮಾನಿಗಳು. ಹೀಗೆ ತ್ರಿಗುಣಾಭಿಮಾನಿಗಳಾದ ಆ ತ್ರಿಭುವನ ಜನನಿಯು ರಜೋಗುಣದಿಂದ ಸೃಷ್ಟಿ ಕಾರ್ಯ, ಸತ್ವಗುಣದಿಂದ ರಕ್ಷಣಾ ಕಾರ್ಯ ಮತ್ತು ತಮೋಗುಣದಿಂದ ಲಯ ಕಾರ್ಯಗಳನ್ನು ಶ್ರೀಶನ ಪ್ರೇರಣೆಯಿಂದ ಮಾಡುವರು. ಅಂಭೃಣಿ ಸೂಕ್ತದಲ್ಲಿ ಅಹಂ ರುದ್ರೇಭಿ ಇತ್ಯಾದಿ ವಚನಗಳಿಂದ ಶ್ರೀರಮಾದೇವಿಯರ ಭ್ರಚಾಪಚಲನೆಯಿಂದ ಬ್ರಹ್ಮ ರುದ್ರ ಇಂದ್ರಾದಿಗಳನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯ ಆಕೆಗೆ ಕ್ಷೀರಸಾಗರ ಶಯನಶಾಯಿಯಾದ ಶ್ರೀ ಪರಮಾತ್ಮನ ದಯದಿಂದ ಇದೆ ಎಂದು ಹೇಳಿದೆ. ಅವರವರ ಧಾಮಗಳ ಕಲ್ಪಿಸಿ. ಶ್ರೀ ರಮಾರಮಣನಾದ ವಾಸುದೇವನ ದೇಹದಿಂದ ಉತ್ಪತ್ತಿಯಾದ ಬೆವರು ವಿರಜಾ ನದಿಯ ರೂಪವಾಗಿ ಹರಿಯುತ್ತಿದೆ. ವೈಕುಂಠ, ಶ್ವೇತದ್ವೀಪ, ಅನಂತಾಸನ ಈ ತ್ರಿಧಾಮಗಳು ಮುಕ್ತಿಧಾಮಗಳು. ಇವು ಲಕ್ಷಾತ್ಮಕವಾಗಿವೆ. ಲಕ್ಷಾತ್ಮಕವಾದ ವಿರಜಾ ನದಿಯ ಮುಕ್ತಿಧಾಮಗಳನ್ನು ಸುತ್ತಿ ಹರಿಯುತ್ತಿದೆ. ಬ್ರಹ್ಮಣ ಸಹ ಆಯಾಯ ಬ್ರಹ್ಮಕಲ್ಪದಲ್ಲಿ ಮುಕ್ತಿ ಹೊಂದಬೇಕಾದ ಮುಕ್ತಿಯೋಗ್ಯ ಚೇತನರು ವಿರಜಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಅವರವರ ಲಿಂಗ ದೇಹ ಭಂಗವಾಗುವುದು. ಈ ಲಿಂಗ ಭಂಗ ನಂತರ ಅನಾದಿ ಕರ್ಮ ಪರಂಪರೆಯಿಂದ ಆ ಜೀವರ ವಿಮೋಚನೆ ನಂತರ ರಮಾದ್ವಾರ ಸ್ವರೂಪಗತ ಆನಂದದ ಅಭಿವ್ಯಕ್ತಿ ರೂಪವಾದ ನಿತ್ಯಾನಂದ ಮುಕ್ತಿ ಪ್ರಾಪ್ತಿ. ಅದರ ಪ್ರಕಾರ ಆಯಾಯ ಮುಕ್ತಿಯೋಗ್ಯ ಜೀವರು ಮುಕ್ತಿಯನ್ನು ಹೊಂದುವ ಮುಕ್ತಿಧಾಮಗಳನ್ನು ಕಲ್ಪಿಸಿಕೊಟ್ಟು ಲಕ್ಷಾತ್ಮಕವಾದ ಆಯಾಯ ಮುಕ್ತಿಧಾಮಗಳಲ್ಲಿ ರಮಾದೇವಿಯರು ಇಡುವರು. ಅಜರ ಮರಣಳಾಗಿದ್ದು ಮಹಾಲಕ್ಷ್ಮೀ ದೇವಿಯರು ಅಜರರು ಮತ್ತು ಅಮರಣರು. ಅಂದರೆ ಅವರ ಶರೀರವು ಪ್ರಾಕೃತ ವಿಕಾರವಿಲ್ಲದೆ ಅಪ್ರಾಕೃತವಾದದ್ದು. ಮರಣಗಳು ಪ್ರಕೃತಿಯ ಪರಿಣಾಮಗಳು. ಶ್ರೀದೇವಿಯರು ನಿತ್ಯ ಮುಕ್ತರು, ನಿರ್ವಿಕಾರರು, ಜನನ ಮರಣ ದೂರರು. ಅಚ್ಯುತನ ಅನಾದಿ ನಿತ್ಯನೂ ಶಶ್ವದೇಕ ಪ್ರಕಾರನೂ ಚತುರ್ವಿಧ ನಾಶರಹಿತನೂ ಆದ ಶ್ರೀಹರಿಯು ಅಚ್ಯುತನಾಮಕನು, ಸರ್ವಸ್ವಾಮಿ. ಅಂತಹ ಅಚ್ಯುತನು ಚರಾಚರಾತ್ಮಕವಾದ ಜಗತ್ತಿಗೆ ಮಹಾಪ್ರಭುವು ಮತ್ತು ನಿಯಾಮಕನು, ಮಮ ಗುರುವು, ನನಗೆ ಸಾಕ್ಷಾತ್ ಗುರುವು, ಉಪದೇಶಕನು ಮತ್ತು ಸ್ವಾಮಿಯು ಎಂದು ಉಪಾಸನೆ ಮಾಡುವಳು. ಅಚ್ಯುತ ನಾಮಕನೇ ಸರ್ವ ಜಗತ್ತಿಗೆ ಪ್ರಭುವು ಮತ್ತು ನನ್ನ ಗುರುವು ಎಂಬುದಾಗಿ ನಿತ್ಯವೂ ಅನಂತಾನಂತ ಭಗವದ್ರೂಪಗಳನ್ನು ಮನಸಃ ಉಪಾಸನೆ ಮಾಡುತ್ತಿರುವಳೆಂದು ತಾತ್ಪರ್ಯ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.